ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಫೆಬ್ರವರಿ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕನ್ಯಾ ರಾಶಿಗೆ ಫೆಬ್ರವರಿ ತಿಂಗಳು ಅದೃಷ್ಟದ ಒಂದು ಮಾಸ ಆಗಿರುತ್ತೆ. ಜೊತೆಗೆ ಈ ವರ್ಷದ ಅತ್ಯಂತ ಮಹತ್ವದವಾದ ತಿಂಗಳಾಗಿರುತ್ತೆ, ಅತ್ಯಂತ ಮಹತ್ವಪೂರ್ಣವಾದ ತಿಂಗಳಾಗಿರುತ್ತೆ. ಜೊತೆಗೆ ಅನೇಕ ಕನಸುಗಳು ನನಸಾಗುವಂಥ ಒಂದು ವಿಶೇಷವಾದ ಒಂದು ಅವಕಾಶ ಇರುವಂಥ ಅದೃಷ್ಟದ ಬಾಗಿಲನ್ನು ತೆರೆಯುವಂಥ ಅವಕಾಶಗಳು ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಈ ದೀರ್ಘಚಾರಿ ಗ್ರಹಗಳು ಅಥವಾ ಈ ನಿಧಾನವಾಗಿ ತಮ್ಮ ಒಂದು ರಾಶಿಯನ್ನು ಪರಿವರ್ತನೆ ಮಾಡುವಂಥ ಗ್ರಹಗಳಲ್ಲಿ ಶನಿ ಗ್ರಹವು, ಗುರುಗ್ರಹವು ಎಲ್ಲ ಸೇರಿದೆ. ಹಾಗಾಗಿ ಆ ಶನಿಯ ವಿಶೇಷವಾದ ಮಹಾರಾಜರ ವಿಶೇಷವಾದ ಅನುಗ್ರಹ, ಗುರುವಿನ ವಿಶೇಷವಾದ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿ ನಿರಂತರವಾಗಿ ಸಿಗ್ತಾ ಇದೆ. ಜೊತೆಗೆ ಶನಿ ಮಹಾರಾಜರ ಅನುಗ್ರಹ ಸಿಗುವಂಥ ಒಂದು ಅವಕಾಶ ಇನ್ನು ಈ ತಿಂಗಳು ಮತ್ತು ಮುಂದಿನ ತಿಂಗಳಿಗೆ ಅಂತ್ಯ ಆಗುತ್ತೆ. ಶನಿ ಮಹಾರಾಜರು ಅಲ್ಲಿ ಮಾರ್ಚ್ ಅಂತ್ಯ ಭಾಗದಲ್ಲಿ ಮಾರ್ಚ್ 29ರಂದು ರಾಶಿ ಪರಿವರ್ತನೆ ಆಗುತ್ತೆ. ಅವರು ಕುಂಭದಿಂದ ಮೀನಕ್ಕೆ ಹೋಗಲಿದ್ದಾರೆ. ಹಾಗಾಗಿ ಈಗ ನಿಮಗೆ ಇರತಕ್ಕಂತಹ ಶನಿ ಮಹಾರಾಜರ ವಿಶೇಷವಾದ ಷಷ್ಠ ಅಥವಾ ಆರನೇ ಸ್ಥಾನದ ವಿಶೇಷವಾದ ಒಂದು ಪ್ರಯೋಜನಗಳು ಅದು ಮಾರ್ಚ್ ಅಂತ್ಯಕ್ಕೆ, ಮಾರ್ಚ್ ಕೊನೆಗೆ ಎಂಡಿಗೆ ಮುಗಿದು ಹೋಗುತ್ತೆ. ಹಾಗಾಗಿ ಅಪರೂಪದಲ್ಲಿ ಅಪರೂಪಕ್ಕೆ ಸಿಗುವಂಥದ್ದು ಅಂದರೆ ಒಂದು ಶನಿ ಮಹಾರಾಜರ ಒಂದು ಉತ್ತಮ ಅವಕಾಶ ಸಿಗಬೇಕಾದ್ರೆ ಕಡಿಮೆ 12 ವರ್ಷ, 18 ವರ್ಷ, 30 ವರ್ಷ ಇತ್ಯಾದಿ ಕಾಯಬೇಕಂಥ ಪರಿಸ್ಥಿತಿಗಳು ಇರ್ತವೆ. ಹಾಗಾಗಿ ಆ ಒಂದು ಅವಕಾಶಗಳು ನಿಮಗೆ ಈ ತಿಂಗಳಲ್ಲಿ ಇದೆ, ಜೊತೆಗೆ ಮುಂದಿನ ತಿಂಗಳಲ್ಲಿರುತ್ತೆ. ಹಾಗಾಗಿ ಇದು ಈ ತಿಂಗಳು ನಿಮಗೆ ಅತ್ಯಂತ ಮಹತ್ವಪೂರ್ಣದಾಗಿರುತ್ತೆ. ಹಾಗೆಯೇ ಇಷ್ಟು ದಿನ ನಿಮಗೆ ಗುರುಬಲ ಇತ್ತು, ಆದರೆ ಆ ಗುರುಬಲ ಇದ್ದರೂ ಗುರುವಿಗೆ ದೀರ್ಘಕಾಲದ ವಕ್ರಗತಿ, 3.5 ತಿಂಗಳಿನ ವಕ್ರಗತಿ ಕಾಲ ಇದ್ದ ಕಾರಣ ಅಷ್ಟೊಂದು ಗುರುಬಲದ ಪ್ರಯೋಜನಗಳು ನಿಮಗೆ ಸಿಕ್ಕಿರಲಿಲ್ಲ. ಅದು ಈಗ ಸಿಗ್ತಾ ಇದೆ. ಫೆಬ್ರವರಿ 4ರಂದು ಗುರುವಿನ ವಕ್ರಗತಿ ನಿವಾರಣೆಯಾಗಿ ಗುರು ಮಹಾರಾಜರು ಅಲ್ಲಿ ವಕ್ರಗತಿಯಿಂದ ರುಜುಗತಿಗೆ ಬರ್ತಾ ಇದ್ದಾರೆ. ಮುಂದೆ ನಿಮಗೆ ಮೇ 15ರವರೆಗೂ ಆ ಗುರುವಿನ ಬಲ ನಿರಂತರವಾಗಿ ಮುಂದುವರೆಯುತ್ತೆ. ಹಾಗಾಗಿ ಗುರುವಿನ ಬಲ ನಿಮಗೆ ಈಗ ರುಜುಗತಿಯಲ್ಲಿ ಬಂದಿರುವಂಥದ್ದು, ಶನಿ ಮಹಾರಾಜರ ವಿಶೇಷವಾದ ಆಶೀರ್ವಾದ ಈ ತಿಂಗಳ ಸಿಗ್ತಾ ಇರುವಂಥದ್ದು. ಅದೇ ರೀತಿ ಇತರ ಗ್ರಹಗಳಾದ ನಿಮಗೆ ಬುಧ ಅನುಗ್ರಹ, ನಿಮ್ಮ ರಾಶಿಯಾಧಿಪತಿಗೆ ಆದ ಬುಧ, ಈ ಮಿಥುನ ಮತ್ತು ಕನ್ಯೆಗಳಿಗೆ ರಾಶಿಯಾಧಿಪತಿ ಬುಧ ಆಗಿರ್ತಾನೆ. ಆ ಬುಧನ ವಿಶೇಷವಾದ ಬೆಂಬಲ ಸಹ ನಿಮಗೆ ಈ ತಿಂಗಳಲ್ಲಿ ಸಿಗಲಿದೆ. ಹಾಗೆಯೇ ಗ್ರಹಗಳಿಗೆ ಅಧಿಪತಿ ಗ್ರಹರಾಜರಾದಂಥ ಸೂರ್ಯ ಭಗವಂತರ ಆಶೀರ್ವಾದ, ಸೂರ್ಯ ಅನುಗ್ರಹ ನಿಮಗೆ ಈ ಫೆಬ್ರವರಿ 13ರಿಂದ ಅವರು ಕುಂಭರಾಶಿಗೆ ಯಾವಾಗ ಪರಿವರ್ತನೆ ಹೊಂದ್ತಾರೋ ಆ ಕುಂಭ ರಾಶಿಗೆ ಸಂಕ್ರಮಣ ಆದ ಬಳಿಕ ನಿಮಗೆ ಸೂರ್ಯನ ಅನುಗ್ರಹವೂ ಸಹ ನಿಮಗೆ ಫೆಬ್ರವರಿ 13ರಿಂದ ತಿಂಗಳ ಅಂತ್ಯವರೆಗೂ ಸಿಗಲಿದೆ.
ಹಾಗಾಗಿ ಇವೆಲ್ಲವೂ ಅಪರೂಪಕ್ಕೆ ಸಿಗುವಂಥ ಹಲವಾರು ಘಟನೆಗಳು, ದೀರ್ಘಚಾರಿ ಗ್ರಹಗಳ ಆಶೀರ್ವಾದ, ಜೊತೆಗೆ ಇನ್ನಿತರ ನಿಮಗೆ ಕ್ಷಿಪ್ರಚಾರಿ ಗ್ರಹಗಳ ಒಂದು ವಿಶೇಷವಾದ ಅನುಕೂಲತೆಗಳು ಈ ತಿಂಗಳಲ್ಲಿ ಸಿಗಲಿವೆ. ಹಾಗೆಯೇ ಅಲ್ಲಿ ಈ ಪ್ರತಿ ಎರಡೆರಡು ದಿನಕ್ಕೆ ಅಥವಾ 3 ದಿನಗಳಿಗೆ ರಾಶಿ ಪರಿವರ್ತನೆ ಆಗುವಂಥ ಚಂದ್ರನ ವಿಶೇಷ ಗಮನಿಸಿದಾಗ ಚಂದ್ರನೂ ಸಹ ನಿಮಗೆ ಈ ತಿಂಗಳಲ್ಲಿ ಅತ್ಯಧಿಕ ದಿನಗಳಲ್ಲಿ ಅಂದರೆ 16 ದಿನಗಳಲ್ಲಿ ನಿಮಗೆ ಉತ್ತಮ ಫಲವನ್ನು ಕೊಡ್ತಾನೆ. ಕೆಲವೊಂದು ರಾಶಿಗಳಿಗೆ 12 ದಿನ, 13 ದಿನ, 10 ದಿನ ಎಲ್ಲ ಬರುತ್ತೆ. ಆದರೆ ಈ ಬಾರಿ ನಿಮ್ಮ ರಾಶಿಗೆ 16 ದಿನಾಂಕಗಳಲ್ಲಿ ಚಂದ್ರನ ವಿಶೇಷವಾದ ಬೆಂಬಲವು ಕಂಡು ಬರುತ್ತೆ. ಹಾಗಾಗಿ ಇವೆಲ್ಲವನ್ನು ಗಮನಿಸಿದಾಗ ಒಟ್ಟಾರೆಯಾಗಿ ಗೋಚಾರ ಫಲವು ಈ ತಿಂಗಳ ಒಂದು ನಿಮಗೆ ಅದೃಷ್ಟವನ್ನು, ಸುಖವನ್ನು, ಲಾಭವನ್ನು, ಇಷ್ಟಾರ್ಥ ಸಿದ್ಧಿಯನ್ನು ಕೊಡುವಂಥ ತಿಂಗಳಾಗಿರುತ್ತೆ. ಹಾಗಾಗಿ ಒಳ್ಳೆಯ ಒಂದು ಮನಸ್ಸಿನಿಂದ, ಒಳ್ಳೆಯ ಒಂದು ನಿಮ್ಮ ಒಂದು ನಿರ್ಧಾರಗಳಿಂದ ಈ ತಿಂಗಳನ್ನು ಸದುಪಯೋಗ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ದೀರ್ಘಕಾಲದ ಯಾವುದಾದ್ರು ಯೋಜನೆಗಳಿದ್ದರೆ, ಕನಸುಗಳಿದ್ದರೆ ಅಥವಾ ಯಾವುದೇ ರೀತಿಯ ಇಷ್ಟಾರ್ಥಗಳಿಗೆ ನೀವು ಹಿಂದೆ ಓಡಾಡ್ತಾ ಇದ್ದರೆ, ಪ್ರಯತ್ನ ಪಡೆದರೆ ಈ ತಿಂಗಳ ಒಂದು ಪ್ರಯತ್ನವು ಅದು ಸಫಲತೆಯನ್ನು ತಂದುಕೊಡುತ್ತೆ. ಜೊತೆಗೆ ಹಲವಾರು ನಿಮಗೆ ಬರಬೇಕಾದ ಫಲಿತಾಂಶಗಳು ಈ ತಿಂಗಳಲ್ಲಿ ನಿಮ್ಮ ಪರವಾಗಿ ಬರುತ್ತೆ. ಹಿಂದೆ ನಿಮಗೆ ಎಷ್ಟು ಪ್ರಯತ್ನ ಮಾಡಿದರೂ ನಿಮ್ಮ ಪರವಾಗಿ ಕೆಲಸಗಳು ಆಗಿರಲಿಲ್ಲ, ಆ ಫಲಿತಾಂಶಗಳು ನಿಮ್ಮ ಪರವಾಗಿ ಬರಲಿಲ್ಲ, ವಿರುದ್ಧವಾದ ಪರಿಣಾಮಗಳು ಆಗಿರ್ಬೋದಾಗಿದೆ. ಆದರೆ ಈಗ ಅವೆಲ್ಲವೂ ನಿಮ್ಮ ಪರವಾಗಿ ಆಗುವಂಥದ್ದೆಲ್ಲ ಸಾಧ್ಯತೆಗಳು ಈ ತಿಂಗಳಲ್ಲಿ ಜಾಸ್ತಿ ಇರುತ್ತೆ. ಇವೆಲ್ಲನ ಗಮನಿಸಿ ಈಗ ಸೂರ್ಯ ಅನುಗ್ರಹದಿಂದ ನಿಮಗೆ ಆಗಲೇ ಹೇಳಿದ್ದೇನೆ, ಫೆಬ್ರವರಿ 13ರಿಂದ ಸೂರ್ಯ ಅನುಗ್ರಹದಿಂದ ನಿಮಗೆ ಅನೇಕ ರೀತಿಯ ಈ ಸರ್ಕಾರಿ ಕೆಲಸ ಇರ್ಬೋದು, ಕೋರ್ಟು ಕಚೇರಿ ಸಂಬಂಧಿತ ಕೆಲಸ ಇರ್ಬೋದು, ಭೂಮಿಗೆ ವ್ಯವಹಾರಗಳಿರ್ಬೋದು, ಅಥವಾ ಮನೆ ಕೊಳ್ಳುವಂಥದ್ದು, ಮನೆ ಕಟ್ಟಿಸುವಂಥದ್ದು, ಭೂಮಿ ಕೊಳ್ಳುವಂಥದ್ದು, ಅಥವಾ ಇದ್ದಂಥ ಮನೆಯೇನಾದರೂ ಜೀರ್ಣೋದ್ಧಾರ ರಿಪೇರಿ ಮಾಡುವಂಥದ್ದು, ಇವೆಲ್ಲ ಕೆಲಸ ಕಾರ್ಯಗಳಿಗೆ ಚಾಲನೆ ಸಿಗಲಿಕ್ಕೆ ಈ ತಿಂಗಳಲ್ಲಿ ಆ ಸೂರ್ಯ ಅನುಗ್ರಹ ನಿಮಗೆ ಸಹಾಯ ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಈ ವೃತ್ತಿಯನ್ನು, ಉದ್ಯಮವನ್ನು, ಇಂಡಸ್ಟ್ರಿಯನ್ನು, ಕೈಗಾರಿಕೆಯನ್ನು ಅದನ್ನು ಮುನ್ನಡೆಸಬೇಕು, ಅದನ್ನೇನಾದರೂ ಎಕ್ಸ್ಪಾನ್ಷನ್ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಅಥವಾ ಅದರಲ್ಲಿ ಏನಾದರೂ ಹೊಸ ಯಂತ್ರ ಉಪಕರಣ ಖರೀದಿಬೇಕು, ವಾಹನ ಖರೀದಿ ಮಾಡಬೇಕು, ಇವೆಲ್ಲ ಮಾಡಲಿಕ್ಕೆ ಅನೇಕ ಅವಕಾಶಗಳು ಬರ್ಬೋದಾಗಿದೆ. ಜೊತೆಗೆ ಸರ್ಕಾರ ಮೂಲದಿಂದ ಸಿಗಬೇಕಾದ ಏನಾದರೂ ನಿಮಗೆ ಸವಲತ್ತುಗಳು, ಲೈಸೆನ್ಸು, ಪರ್ಮಿಷನು ಅಥವಾ ಇನ್ನಿತರ ಯಾವುದೇ ದಾಖಲೆ ಪತ್ರಗಳು ಇವೆಲ್ಲವೂ ನಿಮಗೆ ಪ್ರಯತ್ನಪೂರ್ವಕವಾಗಿ ಈ ತಿಂಗಳಲ್ಲಿ ಮಾಡಿದರೆ ಅದೆಲ್ಲ ನಿಮಗೆ ಸಲೀಸಾಗಿ ಕ್ಷಿಪ್ರವಾಗಿ ಎಲ್ಲ ಕೆಲಸ ಕಾರ್ಯಗಳು ಆಗಲಿವೆ. ಇನ್ನು ಯಾವುದಾದ್ರೂ ಈ ಕೋರ್ಟ್ ಕೇಸುಗಳಲ್ಲಿದ್ದರೆ, ಅದು ಏನೋ ನ್ಯಾಯಾಲಯದ ವಿವಾದಗಳಿದ್ದರೆ, ಆಸ್ತಿ ವಿವಾದನೋ, ಕೌಟುಂಬಿಕ ವಿವಾದನೋ, ಇನ್ನಿತರ ಯಾವುದೇ ವಿವಾದಗಳಿದ್ದರೆ ಆ ವಿವಾದಗಳನ್ನು ಪರಿಹಾರ ಮಾಡಿಕೊಳ್ಳಲಿಕ್ಕೆ ಅಥವಾ ಅದರ ಒಂದು ಸೊಲ್ಯೂಷನ್, ಪರಿಹಾರಗಳನ್ನು ಪಡೆದುಕೊಳ್ಳಲಿಕ್ಕೆ ಇವಾಗ ನಿಮಗೆ ಭಾಳ ಅನುಕೂಲವಾದ ಅವಕಾಶ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಪವಾಡ ಸದೃಶವಾದ ಬದಲಾವಣೆಗಳು ನಿಮಗೆ ಆರ್ಥಿಕವಾಗಿಯೂ ವೈಯಕ್ತಿಕವಾಗಿಯೂ, ಜೊತೆಗೆ ನಿಮ್ಮ ಏನಾದರೂ ಉದ್ಯೋಗ ವೃತ್ತಿ ವಿಚಾರವಾಗೂ ಅನೇಕ ರೀತಿಯ ಪವಾಡ ಸದೃಶವಾದ ಬದಲಾವಣೆಗಳು ಸೂರ್ಯ ಭಗವಂತನಿಂದ ಈ ತಿಂಗಳಲ್ಲಿ ಆಗಲಿವೆ. ಆಗಲೇ ಹೇಳಿದ್ದೇನೆ, ಬುಧನ ಅನುಗ್ರಹ ನಿಮಗೆ ಇರುತ್ತೆ ಅಂತ. ಬುಧನ ಅನುಗ್ರಹ ನಿಮಗೆ ಆರಂಭದಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ 10ನೇ ತಾರೀಕುವರೆಗೂ. ಆದರೆ 11ಕ್ಕೆ ಅಲ್ಲಿ ಬುಧನ ಪರಿವರ್ತನೆ ಆಗುತ್ತೆ. ಅದರ ಕುಂಭರಾಶಿಗೆ ಬುಧನ ಪ್ರವೇಶ ಆಗ್ತಿದ್ದಂತೆ ನಿಮಗೆ ವಿಶೇಷವಾಗಿ ಬುಧನ ಅನುಗ್ರಹ ಸಹ ನಿಮಗೆ ನಿರಂತರವಾಗಿ ಸಿಗ್ತಾ ಇದ್ದು, ಅಲ್ಲಿ ಅನೇಕ ರೀತಿಯ ವ್ಯಾಪಾರಗಳಿಗೆ, ಉದ್ಯೋಗಗಳಿಗೆ, ಉದ್ಯಮಗಳಿಗೆ, ಇಂಡಸ್ಟ್ರಿ ಕೈಗಾರಿಕೆ ನಡೆಸೋರಿಗೆ ಅವರ ಉದ್ಯಮದಲ್ಲಿ ವಿಶೇಷವಾದ ಪ್ರತಿಫಲ ಬರುತ್ತೆ, ಲಾಭ ಆದಾಯ ಹೆಚ್ಚಳ ಆಗುತ್ತೆ. ಇನ್ನು ಈ ಮನೆಗಳಲ್ಲಿ ಏನಾದರೂ ಶುಭ ಕಾರ್ಯಗಳಿಗೆ ನಾಂದಿ ಆಗುವಂಥದ್ದು, ಮದುವೆ ಮುಂಜಿಗಳು ಫಿಕ್ಸ್ ಆಗುವಂಥದ್ದು, ಅಥವಾ ವಿವಾಹ ಅಪೇಕ್ಷಿತರಿದ್ದರೆ ಅವರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು. ಜೊತೆಗೆ ಈ ಹಿಂದೆ ಏನಾದರೂ ಕಾರಣಗಳಿಂದ ನಿಂತು ಹೋಗಿದ್ದ ಯಾವುದಾದ್ರು ಶುಭ ಕಾರ್ಯಗಳು, ಶುಭ ಸಮಾರಂಭಗಳ ಒಂದು ಡೇಟ್ಗಳು ಈಗ ನಿಮಗೆ ಅಚಾನಕ್ಕಾಗಿ ಬೇಗ ಬೇಗನೆ ಅದು ಮಾಡುವಂಥ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳು ಬುಧನೂ ಕೊಡಲಿದ್ದಾನೆ. ಆಗಲೇ ಹೇಳಿದ್ದೇನೆ, ಗುರುಬಲ ನಿಮಗೆ ನಿರಂತರವಾಗಿ ಇರುತ್ತೆ ಅಂಥೇಳಿ. ಗುರುಬಲ ಅದರಲ್ಲೂ ಈ ಫೆಬ್ರವರಿ 4ರಿಂದ ಗುರುವಿನ ವಕ್ರಗತಿ ಮುಗಿತಂತೆ ಮತ್ತಷ್ಟು ನಿಮಗೆ ಕ್ಷಿಪ್ರವಾಗಿ ಅಂದರೆ ವೇಗವಾಗಿ ಗುರುವಿನ ಭಾಗ್ಯಸ್ಥಾನದ ಆಶೀರ್ವಾದ ಸಿಗ್ತಾಯಿದೆ. ಅಪರೂಪಕ್ಕೆ ಎಲ್ಲ ಸಿಗುವಂಥದ್ದು ಅವಕಾಶಗಳು. 2 ವರ್ಷ, 4 ವರ್ಷ, 6 ವರ್ಷ, 12 ಅಥವಾ 18, 30 ವರ್ಷ ಎಲ್ಲ ಕಾಯಬೇಕಂತ ಪರಿಸ್ಥಿತಿ ಇರುವಂಥ ಕೆಲವು ಯೋಗಗಳು ನಿಮಗೆ ಈಗ ಅನುಕೂಲವಾಗಿ ಬರ್ತಾ ಇರ್ತವೆ. ಹಾಗೆ ಗುರುವಿನ ವಿಶೇಷವಾದ ಭಾಗ್ಯಸ್ಥಾನದ ಬೆಂಬಲದಿಂದ ನಿಮಗೆ ಅದೃಷ್ಟ ನಿಮ್ಮ ಪರವಾಗಿರುತ್ತೆ. ಯಾವುದೇ ಪ್ರಯತ್ನಗಳಲ್ಲಿ ಸಫಲತೆ ಇದೆ. ವಿಶೇಷವಾಗಿ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇದ್ದರೆ ಅವರ ಸಾಧನೆಗೆ, ಪ್ರತಿಭೆಗೆ ಈಗ ಅವಕಾಶಗಳು ಬರ್ಬೋದು. ಪ್ರತಿಭಾ ಪುರಸ್ಕಾರ, ಬಹುಮಾನಗಳು ಬರ್ಬೋದು. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಬರ್ಬೋದು. ಸರ್ಕಾರದ ಉದ್ಯೋಗ, ಸರ್ಕಾರದ ಹುದ್ದೆಗಳು ಸಿಗುವಂಥ ಅವಕಾಶ, ಅಥವಾ ಈಗಾಗಲೇ ಹುದ್ದೆಯಲ್ಲಿ ಉದ್ಯೋಗದಲ್ಲಿರೋರಿಗೆ ಬಡ್ತಿ, ಪ್ರಮೋಷನ್ ಇತ್ಯಾದಿಗಳ ಸಿಗುವಂಥ ಅವಕಾಶ. ಈ ರೀತಿ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಉತ್ತಮ ಫಲಗಳು ಗುರು ಮಹಾರಾಜರು ನಿಮಗೆ ಅನುಗ್ರಹ ಮಾಡ್ತಾಯಿದ್ದಾರೆ. ಇನ್ನು ಶುಕ್ರನ ಒಂದು ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಕೊರತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಇದನ್ನು ಗಮನಿಸಿಕೊಳ್ಳಿ. ಅಲ್ಲಿ ಶುಕ್ರನು ನಿಮಗೆ ಈ ತಿಂಗಳಲ್ಲಿ ಸಪ್ತಮದಲ್ಲಿ ಇರುವ ಕಾರಣ ಆತನು ಕೆಲವೊಂದು ವಿಚಾರದಲ್ಲಿ ವಿರುದ್ಧ ಲಿಂಗದವರ ಜೊತೆಗೆ ನಿಮಗೆ ಕಲಹವನ್ನು ಉಂಟು ಮಾಡುವ ಸಾಧ್ಯತೆ ಇರುತ್ತೆ. ಸ್ತ್ರೀಯರಿಗೆ ಪುರುಷರಲ್ಲಿ, ಪುರುಷರಿಗೆ ಸ್ತ್ರೀಯಲ್ಲಿ. ಆ ಶುಕ್ರನ ವೈರುಧ್ಯದ ಕಾರಣ, ಸಪ್ತಮದ ಶುಕ್ರನ ಕಾರಣ ಇಂತಹ ಒಂದು ವಿರುದ್ಧ ಲಿಂಗದಲ್ಲಿ ಕೊರತೆ ಬರಬಹುದು ಅಥವಾ ದಂಪತಿಗಳ ಮಧ್ಯೆ ಸಣ್ಣ ಪುಟ್ಟ ಕಲಹಗಳಿಗೆ ಶುಕ್ರನು ಕಾರಣ ಆಗ್ಬೋದು. ಜೊತೆಗೆ ನಿಮ್ಮದೇ ತಪ್ಪಿನಿಂದ ಹಣವನ್ನು ನಷ್ಟಪಡಿಸಿಕೊಳ್ಳುವಂಥದ್ದು, ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು, ಅಥವಾ ವಿರುದ್ಧ ಲಿಂಗದವರ ಒಂದು ಒತ್ತಾಸೆ ಮೇರೆಗೆ ನಿಮಗೆ ಏನಾದರೂ ಹಣ ನಷ್ಟ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕಾಗತ್ತೆ. ಶನಿ ಮಹಾರಾಜರು ಆಗಲೇ ಹೇಳಿದ ನಿಮಗೆ ಪೂರಕವಾಗಿದ್ದಾರೆ. ಶನಿ ಭಗವಂತರು ಈಗ ನಿಮಗೆ ವಿಶೇಷವಾಗಿ ಆ ಷಷ್ಠದ ಸ್ಥಾನದಿಂದ ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡಲಿದ್ದಾರೆ. ಅನೇಕ ರೀತಿಯ ನಿಮ್ಮ ಹಿಂದಿನ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಕಂಪ್ಲೀಟ್ ಆಗಲಿವೆ. ಸರ್ಕಾರಿ ಸಂಬಂಧಿತ ಕೆಲಸ, ಕೋರ್ಟ್ ಸಂಬಂಧಿತ ಕೆಲಸ ಕಾರ್ಯಗಳು ನಿಮಗೆ ಜಯ ನೆಮ್ಮದಿ ಸಿಗುತ್ತೆ. ಜೊತೆಗೆ ನಿಮಗೆ ಯಾವುದಾದ್ರೂ ಸಿಗಬೇಕಾದ ಈ ಹಣದ ಮೊತ್ತ, ಬಾಕಿಯಾಗಿದ್ದ ಹಣದ ಮೊತ್ತ ಅಥವಾ ನೀವು ಕೊಟ್ಟಂಥ ಸಾಲದ ಹಣದ ಮೊತ್ತ ಅವೆಲ್ಲ ನಿಮಗೆ ಬಂದು ಸೇರ್ಬೋದು. ಅದು ಹಿಂದೆ ನಿಮ್ಮ ವಿರೋಧ ಮಾಡಿದರು, ಹಿಂದೆ ನಿಮಗೆ ಶತ್ರುಗಳಾಗಿದ್ದರು, ಹಿಂದೆ ನಿಮಗೆ ಉಪಟಳ ಕೊಟ್ಟರು ಅಂತಹ ವ್ಯಕ್ತಿಗಳಿಗೆ ಅವರಿಗೆ ನಿಮಗೆ ಪರಿವರ್ತನೆಯಾಗಿ ನಿಮ್ಮ ಜೊತೆಗೆ ನಿಲ್ಲುವಂಥದ್ದಾಗಲಿ, ನಿಮಗೆ ಸಹಾಯ ಮಾಡೋದಾಗಲಿ, ಅಥವಾ ಅವರು ನಿಮಗೆ ಏನಾದರೂ ನಿಮಗೆ ಏನೇನೋ ನಿಮಗೆ ತೊಂದರೆಗಳು ಮಾಡಿದರೆ ಆ ತೊಂದರೆಗಳು ಅವರಿಗೆ ಮರಳಿ ಅವರಿಗೆ ಬರುವಂಥದ್ದು ಇತ್ಯಾದಿ ವಿಚಾರಗಳು ಬರುವಂಥದ್ದು ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಪರಿವರ್ತನಾಶೀಲವಾದ ಪರಿಣಾಮಗಳು ಶನಿ ಮಹಾರಾಜರು ಕೊಡಲಿದ್ದಾರೆ. ನಿಮಗೆ ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಅವಕಾಶ ಈ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಅಷ್ಟೇ ಇರುತ್ತೆ. ಆ ಬಳಿಕ ನಿಮಗೆ ಶನಿ ಮಹಾರಾಜರ ಒಂದು ವಿಶೇಷವಾದ ಬೆಂಬಲ ಇರುವುದಿಲ್ಲ. ಅವ್ರ ಮಂಗೆ ಸಪ್ತಮದ ಶನಿಯಾಗಿ ಪರಿವರ್ತನೆ ಆಗ್ತಾರೆ. ಹಾಗಾಗಿ ಈಗಿರುವಂಥ ಷಷ್ಠದ ಒಂದು ವಿಶೇಷವಾದ ಅನುಗ್ರಹ ಶನಿ ಮಹಾರಾಜರು ಕೊಡಲಿದ್ದಾರೆ. ಇನ್ನು ರಾಹು ಕೇತುಗಳು ನಿಮಗೆ ಹಿಂದೆನೂ ಅಷ್ಟು ಉತ್ತಮವಾಗಿರಲಿಲ್ಲ, ಈಗಲೂ ಅವರು ಉತ್ತಮ ಫಲವನ್ನು ಕೊಡೋದಿಲ್ಲ. ಯಾಕಂದರೆ ಅಲ್ಲಿ ಕೇತು ನಿಮ್ಮ ಜನ್ಮದ ರಾಶಿಯಲ್ಲಿದ್ದಾನೆ, ರಾಹು ನಿಮಗೆ ಸಪ್ತಮದಲ್ಲಿದ್ದಾನೆ. ಹಾಗಾಗಿ ರಾಹು ಕೇತುಗಳಿಂದಾಗಿ ನಿಮಗೆ ಯಾವಾಗಲೂ ಇಂಥ ಒಂದು ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಅಥವಾ ನಿಮಗೆ ನಿಮ್ಮ ಮೇಲೆ ಅನುಮಾನ ಪಡೋರು, ಅಥವಾ ನಿಮ್ಮನ್ನು ದ್ವೇಷ ಮಾಡೋರು, ಅಥವಾ ನಿಮ್ಮ ಜೊತೆಗಿದ್ದುಕೊಂಡೇ ನಿಮಗೆ ತೊಂದರೆಗಳನ್ನು ಮಾಡೋರು, ಈ ರೀತಿ ಎಲ್ಲ ಬರ್ತದೆ. ಅಂತಾಗಿ ರಾಹು ಕೇತುಗಳ ವಿಚಾರ ಸ್ವಲ್ಪ ಅಂಥ ಒಂದು ವ್ಯಕ್ತಿಗಳ ಬಗ್ಗೆ, ಅಂಥ ಒಂದು ಜನರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಜೊತೆಗೆ ನಿಮ್ಮ ಎಲ್ಲ ವಿಚಾರಗಳನ್ನಾಗಲಿ, ನಿಮ್ಮ ಯಾವುದೇ ರೀತಿಯ ಗುಪ್ತವಾದ ವಿಚಾರಗಳನ್ನು ಇನ್ನಿತರಿಗೆ ಹಂಚಿಕೊಳ್ಳೋದಾಗಲಿ, ಅಥವಾ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಒಂದು ವೈಯಕ್ತಿಕ ವಿಚಾರದ ಪರ್ಸನಲ್ ವಿಚಾರ ಹಂಚಿಕೊಳ್ಳುವಾಗ ಅವೆಲ್ಲ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅದು ನಿಮಗೆ ದುರುಪಯೋಗ ಮಾಡ್ಬೋದಾಗಿದೆ ಅವೆಲ್ಲ ವಿಚಾರವಾಗಿ. ಹಾಗೆ ಗಮನಿಸಿಕೊಳ್ಳಿ. ಈ ರಾಹುಕೇತುಗಳ ವಿಚಾರ ಸ್ವಲ್ಪ. ಇವೆಲ್ಲವೂ ಸಾಮಾನ್ಯವಾಗಿ ದೀರ್ಘಚಾರಿ ಗ್ರಹಗಳು ನಿಮಗೆ ಯಾವ ರೀತಿ ಈ ತಿಂಗಳಲ್ಲಿ ಕೆಲಸ ಮಾಡಲಿವೆ, ಯಾವ ಗ್ರಹಗಳ ಬೆಂಬಲ ನಿಮಗೆ ಎಷ್ಟಿದೆ ಅನ್ನೋದನ್ನು ಈಗ ಒಂದು ಸಾಮಾನ್ಯವಾದ ಸಂಕ್ಷಿಪ್ತವಾದ ವಿವರ ಕೊಟ್ಟಿದ್ದೇನೆ. ಇನ್ನು ಕ್ಷಿಪ್ರವಾಗಿ ಕ್ರಮಿಸುವಂತಹ ಗ್ರಹಗಳಲ್ಲಿ ಚಂದ್ರನ ಒಂದು ಅನುಕೂಲತೆ. ಚಂದ್ರನು 2 ದಿನ ಅಥವಾ 3 ದಿನಗಳಿಗೊಮ್ಮೆ ರಾಶಿ ಪರಿವರ್ತನೆ ಆಗುವಂಥ ಒಂದು ಸ್ಥಿತಿ ಇರುತ್ತೆ. ಹಾಗಾಗಿ ಚಂದ್ರನ ಪರಿವರ್ತನೆಶೀಲವಾಗಿ ಆಯಾ ಡೇಟ್ಗಳಿಗೆ ಅಂದರೆ ಆಯಾ ತಾರೀಕುಗಳಿಗೆ ಅನುಗುಣವಾಗಿ ಫೆಬ್ರವರಿಯಲ್ಲಿ ಯಾವ ಡೇಟ್ಗಳಲ್ಲಿ ನಿಮಗೆ ಚಂದ್ರನ ಅನುಕೂಲತೆ ಇದೆ, ಯಾವ ದಿನಗಳಲ್ಲಿ ಚಂದ್ರನ ವೈರುಧ್ಯ ಇದೆ ಅದನ್ನು ಗಮನಿಸೋಣ. ಫೆಬ್ರವರಿ 1, 2, 3 ನಿರಂತರವಾಗಿ 3 ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವಂಥ ಆರಂಭದ 3 ದಿನಗಳು ಅದೃಷ್ಟದ ಸುಖವನ್ನು ಲಾಭವನ್ನು ಕೊಡ್ತಾ ಇದ್ದಾವೆ. ಆರಂಭದಲ್ಲಿ ನಿಮಗೆ ಅಲ್ಲಿ ವಿಶೇಷವಾಗಿ ಜಯವನ್ನು ಯಶವನ್ನು ಕೊಡುವಂಥದ್ದು. 6 ಮತ್ತು 7ರ ಸ್ಥಾನದಲ್ಲಿ ಚಂದ್ರನ ಅನುಕೂಲತೆ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥದ್ದಾಗಲಿ, ಹಣಕಾಸಿನ ಹರಿವು ಉತ್ತಮವಾಗುವಂಥದ್ದು, ವ್ಯಾಪಾರಿಗಳಿಗೆ ಉದ್ಯಮಗಳಿಗೆ ಹೆಚ್ಚಿನ ಒಂದು ವ್ಯಾಪಾರಗಳು ಉದ್ಯಮಗಳು ಚೆನ್ನಾಗಿ ನಡೆಯುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು, ಹೊಸ ಒಪ್ಪಂದಗಳು ಅಂದರೆ ಹೊಸ ಕಾಂಟ್ರಾಕ್ಟ್ಗಳು ನಿಮಗೆಲ್ಲ ಸಿಗುವಂಥದ್ದು, ಈ ರೀತಿ ಅನೇಕ ಉತ್ತಮ ಫಲಗಳಿವೆ. ಇನ್ನು ಯಾರು ರಿಯಲ್ ಎಸ್ಟೇಟ್ ಕೆಲಸ ಅಥವಾ ಟೂರ್ ಟ್ರಾವೆಲ್ ಮಾಡುವಂಥವ್ರು ಕೆಲಸಗಳಿರ್ಬೋದು, ಅಥವಾ ಸೇಲ್ಸು ಮಾರ್ಕೆಟಿಂಗ್ ಫೈನಾನ್ಸ್ ಕ್ಷೇತ್ರದವರು ಇರ್ಬೋದು. ಈ ರೀತಿ ಹಲವಾರು ವೃತ್ತಿ ಮತ್ತು ವ್ಯಾಪಾರ ಉದ್ಯೋಗ ಕ್ಷೇತ್ರದವರಿಗೆ ಭಾಳಷ್ಟು ಅನುಕೂಲವಾಗುವಂಥ ನಿರ್ಧಾರಗಳು, ಅನುಕೂಲವಾಗುವಂಥ ಹಣಕಾಸಿನ ಹರಿವು 1, 2, 3ರಲ್ಲಿ ಆಗಲಿವೆ. ಗೃಹಿಣಿಯರು, ಮಹಿಳೆಯರು, ವಿದ್ಯಾರ್ಥಿಗಳಿಗೆ ಸಹ ಅತ್ಯುತ್ತಮ ಫಲ ಈ 3 ದಿನಗಳಲ್ಲಿ ಕಂಡುಬರುತ್ತೆ. ಬಳಿಕ 4, 5, 6, 7 ನಿರಂತರವಾಗಿ 4 ದಿನಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆರಂಭದ ದಿನಗಳಲ್ಲಿ ನಿಮಗೆ 4, 5ರಲ್ಲಿ ಸ್ವಲ್ಪ ಕಲಹ ಆಗುತ್ತೋ, ಅದು ಮಾತಿನ ಚಕಮಕಿ ಬರ್ಬೋದು. ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ, ಮನೆಯ ಸದಸ್ಯರ ಜೊತೆಗೆ ಭಿನ್ನ ಅಭಿಪ್ರಾಯ ಬರುತ್ತೆ. ಅಥವಾ ಅವರು ನಿಮಗೆ ಯಾವುದೋ ಒಂದು ಸಣ್ಣ ಪುಟ್ಟ ಕಾರಣ ಹುಡುಕಿ ನಿಮ್ಮ ಮೇಲೆ ಆಪಾದನೆ ಮಾಡೋದು, ದೂರನ್ನು ಸಲ್ಲಿಸುವಂಥದ್ದು ಬರುತ್ತೆ. ಜೊತೆಗೆ ಆರೋಗ್ಯದಲ್ಲಿ ಸಹ 4, 5ರಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಬರ್ಬೋದು. ನೀರು, ಆಹಾರದ ದೋಷದಿಂದ ಸಮಸ್ಯೆಗಳು ಬರ್ಬೋದು. ಅಥವಾ ಈಗಾಗಲೇ ಇದ್ದಂಥ ನಿಮಗೆ ಇದ್ದಂಥ ಈ BP sugar ಅವೆಲ್ಲ ಸ್ವಲ್ಪ ಹೆಚ್ಚಳ ತೋರಿಸ್ಬೋದಾಗಿದೆ 4, 5ರಲ್ಲಿ. ಇನ್ನು 6, 7ರಲ್ಲಿ ಸ್ವಲ್ಪ ಹಣಕಾಸಿನ ಖರ್ಚು ಜಾಸ್ತಿ ಆಗುತ್ತೆ. ಹಣಕಾಸು ನಷ್ಟ ಆಗ್ಬೋದು, ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಆಕಸ್ಮಿಕ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು ಇವೆಲ್ಲ ಬರ್ಬೋದು. ಅಂದರೆ ಇಷ್ಟ ಇಲ್ಲದೇ ಇರುವಂಥ ಖರ್ಚುಗಳು, ಆಸ್ಪತ್ರೆಗೆ, ರಿಪೇರಿಗೆ, ಯಂತ್ರ ವಾಹನ ಕೆಟ್ಟೋಗೋದು ಇತ್ಯಾದಿ ಅನಪೇಕ್ಷಿತವಾದ ಖರ್ಚುಗಳು ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಜೊತೆಗೆ ಯಾವುದೇ ರೀತಿಯ ನೀವು ಇತರರ ಜೊತೆಗೆ ವಾಗ್ವಾದ, ಕಲಹ ಮಾಡುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಆ ವಾಗ್ವಾದ ಕಲಹದಿಂದ ನಿಮಗೆ ನಷ್ಟ ಕಷ್ಟಗಳು ಆ ಮೂಲಕ ಆಗ್ಬೋದಾಗಿದೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ 6, 7ರಲ್ಲಿ ಬೇಕಾಗುತ್ತೆ. ಬಳಿಕ 8, 9, 10, 11, 12 ನಿರಂತರವಾಗಿ 5 ದಿನಗಳು. ಅಲ್ಲಿ 8, 9ರಲ್ಲಿ ನಿಮಗೆ ಕರ್ಮಸ್ಥಾನ ಅಧಿಪತಿಯಾಗಿ ಅಲ್ಲಿರುವಂಥ ಚಂದ್ರನು, ಜೊತೆಗೆ ಅಲ್ಲಿ 11ರ ಸ್ಥಾನದಲ್ಲಿ ನಿಮಗೆ 10, 11, 12 ಲಾಭ ಸ್ಥಾನದಲ್ಲಿಯೂ ಚಂದ್ರನು ಬರಲಿದ್ದಾನೆ. ಹಾಗಾಗಿ ಕರ್ಮಸ್ಥಾನ ಲಾಭಸ್ಥಾನದ ವಿಶೇಷವಾದ ಲಾಭವನ್ನು ಚಂದ್ರನು ನಿಮಗೆ 8ರಿಂದ 12ರವರೆಗೆ ಕೊಡುವಂಥ ಒಂದು ಅವಕಾಶ ಇದೆ. ಈ 5 ದಿನಗಳಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಲಾಭ ಇದೆ. ಯಾವುದೇ ಪ್ರಮುಖವಾದ ನಿರ್ಧಾರ, ಯಾವುದೇ ಕೊಡುಕೊಳ್ಳೊಂದು ಒಪ್ಪಂದ, ಅಗ್ರಿಮೆಂಟ್ ಸಹಿ ಮಾಡೋದು, ಯಾವುದೇ ರೀತಿಯ ಒಂದು ವಸ್ತುಗಳನ್ನು ಅಥವಾ ಇನ್ನಿತರ ಯಾವುದೇ ರೀತಿಯ ವಿಚಾರಗಳಿಗೆ ನೀವು ಏನಾದರೂ ಒಂದು ವಿಶೇಷ ಮಾತುಕತೆ ಆಡುವಂಥದ್ದು, ಮೀಟಿಂಗ್ಗಳನ್ನು ಮಾಡುವಂಥದ್ದು, ಅನೇಕ ರೀತಿಯ ಅವಕಾಶಗಳಿಗೆ ಉತ್ತಮವಾಗಿದೆ. ಜೊತೆಗೆ ಶುಭ ಕಾರ್ಯಗಳನ್ನು ನಿಗದಿ ಮಾಡಲಿಕ್ಕೆ, ಶುಭ ಕಾರ್ಯಗಳ ಬಗ್ಗೆ ಮಾತುಕತೆ ಮಾಡಲಿಕ್ಕೆ ಇತ್ಯಾದಿಗಳು ಅನೇಕ ಒಂದು ಉತ್ತಮ ಫಲಗಳು ಕಂಡುಬರ್ತವೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಉತ್ತಮ ಫಲ ಇದೆ. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಹೆಚ್ಚಿನ ಒಂದು ಲಾಭ ಆದಾಯ ಬರಲಿದೆ. ಹಾಗಾಗಿ 8, 9, 10, 11, 12 ನಿರಂತರವಾಗಿ 5 ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಯಾವುದೇ ರೀತಿಯ ಪ್ರಮುಖ ನಿರ್ಧಾರಗಳಿಗೆ ಈ 5 ದಿನಗಳು ಪ್ರಶಸ್ತವಾಗಿವೆ. ಆವಾಗ ಜಯ, ಯಶಸ್ಸು, ಕೀರ್ತಿ, ಲಾಭ ಎಲ್ಲ ಸಿಗುವಂಥ ಶುಭ ದಿನಗಳು.
ಬಳಿಕ 13, 14 ನಿಮಗೆ ಸಾಮಾನ್ಯ ದಿನ. 13, 14ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ಮಾತಿನ ಚಕಮಕಿ, ವೈರತ್ವಗಳು ಬರುವಂಥದ್ದು, ವಾಗ್ವಾದ ಆಗುವಂಥದ್ದು, ಅಥವಾ ಇತರರು ನಿಮ್ಮ ಮೇಲೆ ಏನಾದರೂ ಸಂಚನ್ನು ಮಾಡೋದು, ಅದು ಯಾವುದೇ ಒಂದು ಸಂಚಿನಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು, ನಿಮ್ಮ ಮೇಲೆ ಕಂಪ್ಲೇಂಟ್ಗಳು, ದೂರುಗಳು ಬರುವಂಥದ್ದು, ಅಥವಾ ಯಾವುದೇ ರೀತಿಯ ದಂಡ, ಪೆನಾಲ್ಟಿಗಳನ್ನು ಕಟ್ಟುವಂಥ ಅವಕಾಶಗಳು ಬರ್ಬೋದಾಗಿದೆ. ಆ ಬಗ್ಗೆ ಸಾರ್ವಜನಿಕ ವಲಯದಲ್ಲೂ ಸಾಮಾಜಿಕ ವಲಯದಲ್ಲೂ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 13, 14ರಲ್ಲಿ. ನಂತರ ಬರುವಂಥ 15, 16, 17 3 ದಿನಗಳು ನಿಮಗೆ ಅತ್ಯುತ್ತಮ ಫಲ ಕೊಡುವಂಥ 3 ದಿನಗಳಾಗಿವೆ. ಆ 3 ದಿನಗಳಲ್ಲಿ ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿದೆ, ಅಂದುಕೊಂಡ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ಇನ್ನು ಯಾರೋ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇದ್ದರೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಅವಕಾಶಗಳು, ಉತ್ತಮವಾದ ಪ್ರತಿಫಲಗಳು, ಬಹುಮಾನಗಳು ಬರ್ಬೋದಾಗಿದೆ. ಇನ್ಯಾರು ಉನ್ನತ ಶಿಕ್ಷಣಕ್ಕೆ ಹೋಗಬೇಕು, ವಿದೇಶಕ್ಕೆ ಹೋಗಬೇಕು, ಅದು ವಿದೇಶಿ ಮೂಲದ ಏನೋ ಸಹಾಯ ಪಡಬೇಕು ಅನ್ನೋರಿಗೆ ಈ ದಿನ ಪ್ರಯತ್ನ ಮಾಡಿದರೆ ಅಂಥ ಒಂದು ಸಂಸ್ಥೆಗಳಿಂದ, ಅಂಥ ಒಂದು ವ್ಯಕ್ತಿಗಳಿಂದ ಅಥವಾ ಸರ್ಕಾರ ಮೂಲದ ಯೋಜನೆಗಳಿಂದ ನಿಮಗೆ ಸಹಾಯಗಳು ಖಂಡಿತ ಸಿಗಲಿವೆ. 15, 16, 17 ಅತ್ಯಂತ ಶುಭದಾಯಕ ಕೂಡ ದಿನಗಳಿವೆ. ಬಳಿಕ 18, 19 ಸ್ವಲ್ಪ ಮಿಶ್ರ ಫಲಗಳ ದಿನ. ಈ ದಿನ ಕಷ್ಟ ನಷ್ಟಗಳ ಸೂಚನೆ, ಸಣ್ಣ ಪುಟ್ಟ ಅನಾರೋಗ್ಯ, ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಹಲ್ಲು ನೋವು ಇತ್ಯಾದಿ ಏನಾದರೂ ಮುಖದ ಭಾಗ, ಶಿರೋಭಾಗದ ಅವಯವಗಳಿಗೆ ನೋಡಿಕೊಂಡು ಬರ್ಬೋದಾಗಿದೆ. ಜೊತೆಗೆ ಮಾತಿನ ಚಕಮಕಿ ಮನೆಯಲ್ಲೂ ಆಗುತ್ತೆ, ವೃತ್ತಿ ಜಾಗದಲ್ಲೂ ಮಾತಿನ ಚಕಮಕಿ ಆಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ನಿಮಗೆ ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳು ಅಥವಾ ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳುವ ಕೆಲಸಗಳು ಆಗ್ಬೋದು. ಆ ಬಗ್ಗೆ ಎಚ್ಚರಬೇಕು. ಹಾಗಾಗಿ ತನು ಮನ ಧನದ ಎಚ್ಚರಿಕೆ 18, 19ರಲ್ಲಿ ಬೇಕು. ಇನ್ನು 20, 21, 22 3 ದಿನಗಳು ನಿಮಗೆ ವಿಶೇಷವಾದ ಶುಭ ಲಾಭವನ್ನು ಕೊಡುವ ದಿನ. ಇಷ್ಟಾರ್ಥ ಸಿದ್ಧಿಯಾಗಲಿದೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಜಯ ನಿಮ್ಮದಿದೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ನಿಮ್ಮ ಪರವಾಗಿ ಆಗುವಂಥದ್ದು. ದಾಖಲೆ ಪತ್ರಗಳು ಬೇಗನೆ ನಿಮಗೆ ಸಿಗುವಂಥದ್ದು. ಅದೇ ರೀತಿ ಭೂಮಿ, ಮನೆ ಕೊಳ್ಳುವಂಥ ವಿಚಾರ, ಅದು ಭೂಮಿಯ ಏನಾದರೂ ದಾಖಲೆ ಪತ್ರಗಳ ವಿಚಾರ, ಅದೇನೇನಾದರೂ ನಿರ್ಮಾಣ ಸಾಮಗ್ರಿಗಳ ವಿಚಾರ, ಇವೆಲ್ಲವೂ ಅನುಕೂಲವಾದಂಥ ಫಲಿತಾಂಶಗಳು ಬರಲಿವೆ. ಇನ್ನು ದೂರದ ಬಂಧುಗಳಿಂದ, ಮಿತ್ರರಿಂದ ನಿಮಗೇನೋ ಶುಭ ಸಂದೇಶಗಳು ಬರ್ಬೋದು. ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ, ಪ್ರವಾಸ ಯಾತ್ರೆ ಹೋಗುವಂಥ ಅವಕಾಶ ಈ 20, 21, 22ರಲ್ಲಿ ಬರ್ಬೋದಾಗಿದೆ. ಅನೇಕ ಶುಭ ಫಲಗಳು. ಬಳಿಕ 23, 24, 25, 26 ನಿರಂತರವಾಗಿ 4 ದಿನಗಳು 23ರಿಂದ 26ರವರೆಗೆ ಮುನ್ನೆಚ್ಚರಿಕೆ ಬೇಕಾದ ದಿನ. ಈ 4 ದಿನಗಳಲ್ಲಿ ನಿಮಗೆ ಮಾತಿನ ಚಕಮಕಿ, ಅನೇಕ ರೀತಿಯ ವಾಗ್ವಾದಗಳು ಆಗುವಂಥದ್ದು, ನಿಮ್ಮ ವಿರುದ್ಧ ಏನಾದರೂ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ, ಸಹೋದರರ ಮಧ್ಯೆ ಇವೆಲ್ಲ ಏನಾದರೂ ಭಿನ್ನಾಭಿಪ್ರಾಯಗಳು ಬರುತ್ತದೆ. ಅದಕ್ಕೆ ಮನೆಯಲ್ಲಿ ಇರತಕ್ಕಂಥ ಹಿರಿಯ ವ್ಯಕ್ತಿಗಳು ನಿಮ್ಮನ್ನು ವಿರೋಧಿಸ್ತಾರೆ, ಅಥವಾ ಹಿರಿಯ ವ್ಯಕ್ತಿಗಳ ನಿರ್ಧಾರವನ್ನು ನೀವು ವಿರೋಧಿಸ್ತಾರೆ. ಇದರಿಂದ ತುಂಬ ಒಂದು ಮಾತಿನ ಚಕಮಕಿ, ಮನಸ್ಸಿಗೆ ಬೇಜಾರಾಗುವುದೆಲ್ಲ ಆಗುತ್ತೆ. ಹಾಗೆ 23, 24ರಲ್ಲಿ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಎಚ್ಚರಬೇಕು. 25, 26ರಲ್ಲಿ ಹಾಗೆ ಅವಮಾನಕರವಾಗುವಂಥ ಘಟನೆ, ಶತ್ರು ಭೀತಿ, ಜೊತೆಗೆ ನಿಮ್ಮ ವಿರುದ್ಧ ಸಂಚುಗಳನ್ನು ಮಾಡುವಂಥ ಭೀತಿಗಳು ಬರಲಿವೆ. ಜೊತೆಗೆ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಎಲ್ಲವೂ ಸ್ವಲ್ಪ ನಿಧಾನಗತಿಯಾಗುವಂಥದ್ದು, ಅದು ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಅಥವಾ ಇತರರು ನಿಮ್ಮ ಮೇಲೆ ವಿರುದ್ಧ ಸಂಚು ಮಾಡಿ ಅದರ ಮೂಲಕ ನಿಮಗೆ ನಷ್ಟಕ್ಕೆ ಗುರಿ ಮಾಡುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ 23ರಿಂದ 26ರವರೆಗೆ ಸ್ವಲ್ಪ ಈ ಮಾತು, ನಡವಳಿಕೆ ಜೊತೆಗೆ ನಿಮ್ಮ ಒಂದು ಸಾರ್ವಜನಿಕವಾದ ವ್ಯವಹಾರಗಳು ಅಥವಾ ಪಬ್ಲಿಕ್ ಬಿಹೇವಿಯರ್ ಅದನ್ನೆಲ್ಲ ಸ್ವಲ್ಪ ಸರಿಯಾಗಿ ಇಟ್ಕೋಬೇಕಾಗತ್ತೆ.
ಇನ್ನು 27, 28 ಅತ್ಯುತ್ತಮವಾದ ದಿನ. ಕೊನೆಯ 2 ದಿನಗಳು, ಈ ತಿಂಗಳ ಕೊನೆಯ 2 ದಿನಗಳು ನಿಮಗೆ ಅತ್ಯಂತ ಶುಭ ಫಲವನ್ನು ಕೊಡುವಂಥ ದಿನ ಆಗಿರುತ್ತೆ. ಚಂದ್ರನ ವಿಶೇಷವಾದ ಅನುಗ್ರಹ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ. ದೇವತಾ ಕ್ಷೇತ್ರಗಳ ಸಂದರ್ಶನ, ಯಾತ್ರಾ ಸ್ಥಳದಲ್ಲಿ ನಿಮಗೆ ವಿಶೇಷವಾದ ಅನುಭೂತಿಗಳಾಗುವಂಥದ್ದು, ಜೊತೆಗೆ ಬಂಧು ಮಿತ್ರರ ಭೇಟಿಯಾಗುವಂಥದ್ದು, ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ ವಿಜಯ ನಿಮ್ಮದಾಗುವಂಥದ್ದು, ಹಣಕಾಸಿನ ಹರಿವು ಉತ್ತಮ, ಲಾಭ ಆದಾಯ ಹೆಚ್ಚಳ, ವ್ಯಾಪಾರಿಗಳಿಗೆ ಉತ್ತಮ ಫಲಿತಾಂಶ, ವಿದ್ಯಾರ್ಥಿಗಳಿಗೂ ಅನೇಕ ರೀತಿಯ ಶುಭ ಘಟನೆಗಳು ಜನಗಳಿವೆ, ಅನೇಕ ರೀತಿಯ ಶುಭ ಕಾರ್ಯಗಳಿಗೆ ನಾಂದಿಯಾಗುವುದು, ಅದು ವಿವಾಹ ಅಪೇಕ್ಷೆಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ. ಈ ರೀತಿ ಒಂದಲ್ಲ ಒಂದು ಶುಭ ಘಟನೆಗಳು, ಶುಭ ಸೂಚನೆಗಳು ನಿಮಗೆ 27, 28ರಲ್ಲಿ ಒದಗಿ ಬರಲಿವೆ ಈ ಕನ್ಯಾ ರಾಶಿಯವರಿಗೆ. ಇವೆಲ್ಲವೂ ಸಾಮಾನ್ಯವಾಗಿ ಈ 8 ಗ್ರಹಗಳು ನಿಮಗೆ ಯಾವ ರೀತಿ ಫಲಿತಾಂಶವನ್ನು ಈ ತಿಂಗಳಲ್ಲಿ ಕೊಡ್ಬೋದು ಅನ್ನೋದರ ಒಂದು ಜೊತೆಗೆ ಚಂದ್ರನ ಅನುಗ್ರಹದ ಮೂಲಕ ನಿಮಗೆ ಯಾವ್ಯಾವ ದಿನಗಳು ಉತ್ತಮ ಅನ್ನೋದನ್ನು ಪ್ರತ್ಯೇಕವಾಗಿ ಹೇಳಿದ್ದಾಗಿದೆ. ಇನ್ನು ನಿಮಗೆ ಆಗಲೇ ಹೇಳಿದ್ದೇನೆ, ರಾಹು ಕೇತುಗಳು ಸ್ವಲ್ಪ ವಿರುದ್ಧವಾಗಿರುವಂಥ ಪರಿಣಾಮ ಇರುತ್ತೆ ನಿಮಗೆ. ಕೆಲವೊಮ್ಮೆ ಶುಕ್ರನು ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿರುದ್ಧವಾದ ಪರಿಣಾಮ ಇರ್ತಾನೆ. ಹಾಗಾಗಿ ಹಣಕಾಸಿನ ಬಗ್ಗೆ ಯಾವುದೇ ಯೋಚನೆಗಳಿದ್ದರೆ ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಇನ್ನು ವಿರುದ್ಧ ಲಿಂಗದವರು ನಿಮಗೆ ಜನರ ತೊಂದರೆಗಳು, ಬಾಧೆಗಳು ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಶುಕ್ರನು ವಿರುದ್ಧವಾಗಿರೋ ಕಾರಣ ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕು. ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ನಿರಂತರವಾಗಿ ಎಲ್ಲೋ ಅಥವಾ ಹಳದಿ ಬಣ್ಣ ತಿಂಗಳು ಪೂರ್ತಿ ಬಳಸಿಕೊಳ್ಳಿ. ಸಂಖ್ಯೆ 3 ಮತ್ತು ಎಲ್ಲೋ ಅಥವಾ ಹಳದಿ ಬಣ್ಣ ಗುರುವಿನ ಸಂಕೇತವಾಗಿರುತ್ತೆ. ಇನ್ನು ಬ್ಲೂ ಮತ್ತು ನೀಲಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಜೊತೆಗೆ ಸಂಖ್ಯೆ 8 ಶನಿ ಮಹಾರಾಜರ ಒಂದು ವಿಶೇಷವಾದ ಸಂಕೇತ. ಹಾಗೆ ಬ್ಲೂ ಮತ್ತು ಅಥವಾ ನೀಲಿ ಬಣ್ಣ ಸಂಖ್ಯೆ 8 ನಂಬರ್ 8 ನೀವು ತಿಂಗಳು ಪೂರ್ತಿ ಬಳಸ್ಕೊಳ್ಬೋದು. ಇನ್ನು ಸೂರ್ಯನ ಅನುಗ್ರಹ ನಿಮಗೆ ಫೆಬ್ರವರಿ 13ರಿಂದ ಬರುತ್ತೆ. 13ರಿಂದ ತಿಂಗಳ ಅಂತ್ಯದವರೆಗೂ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ಬಳಸ್ಕೊಳ್ಳುವಂಥದ್ದು. ಇನ್ನು ಬುಧನ ಅನುಗ್ರಹ ನಿಮಗೆ ತಿಂಗಳ 11ರಿಂದ ತಿಂಗಳ ಅಂತ್ಯದವರೆಗೆ ಬರುತ್ತೆ. ಹಾಗೆ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ನೀವು 11ರಿಂದ ಬಳಸ್ಕೊಳ್ಬೋದು. ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ನಂಬರ್ 5 ನೀವು 11ರಿಂದ ಬಳಸ್ಕೊಳ್ಬೋದಾಗಿದೆ. ಚಂದ್ರ ಅನುಗ್ರಹದಿಂದ ವಿಶೇಷವಾದ ಡೇಟ್ಗಳನ್ನ ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಚಂದ್ರ ಅನುಗ್ರಹ ಇರತಕ್ಕಂಥ ದಿನಗಳಲ್ಲಿ ಸ್ನೋ ವೈಟ್, ಸ್ನೋ ಅಥವಾ ಹಿಮದ ಬಣ್ಣವನ್ನು ಬಳಸಿಕೊಂಡು ಸಂಖ್ಯೆ 2 ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಸ್ನೋ ಮತ್ತು ಹಿಮದ ಬಣ್ಣವನ್ನು ಜೊತೆಗೆ ನೀವು ಸಂಖ್ಯೆ 2 ಅಲ್ಲಿ ಚಂದ್ರನ ಅನುಗ್ರಹದಿಂದ ಡೇಟ್ಗಳಲ್ಲಿ ಬಳಸಿಕೊಳ್ಳಿ. ಇನ್ನು ಇರತಕ್ಕಂಥ ಆ ಒಂದು ಶುಕ್ರ ರಾಹು ಕೇತುಗಳ ಒಂದು ವೈರುಧ್ಯವನ್ನು ಯಾವ ರೀತಿ ನೀವು ಸ್ವಲ್ಪ ಕಡಿಮೆ ಮಾಡ್ಬೋದು ಅಥವಾ ದೋಷವನ್ನು ನಿವಾರಣೆ ಮಾಡ್ಬೋದು ಅಂದರೆ, ವಿಶೇಷವಾಗಿ ನೀವು ಆ ಸುಬ್ರಹ್ಮಣ್ಯ ದೇವ, ಗಣೇಶ ದೇವ ಅಥವಾ ದೇವಿಯ ಅಮ್ಮನವರ ಭಜನೆ ಮಾಡುವಂಥದ್ದು, ಅದು ಮಹಾಲಕ್ಷ್ಮೀ ತಾಯಿ ಅಥವಾ ಯಾವುದೇ ರೀತಿಯ ಅಮ್ಮನವರು, ಯಾವುದೇ ರೀತಿಯ ದೇವಿ ಕ್ಷೇತ್ರಗಳ ಸಂದರ್ಶನ, ಶುಕ್ರವಾರದಂದು ವಿಶೇಷವಾದ ಪೂಜೆ. ಯಾಕಂದರೆ ಶುಕ್ರ ನಿಮಗೆ ವೈರುಧ್ಯದ ಕೊಡುವಂಥ ಸ್ಥಾನದಲ್ಲಿರುವ ಕಾರಣ ಯಾವುದೇ ಮಹಾಲಕ್ಷ್ಮೀ ತಾಯಿಯ ಒಂದು ಅಷ್ಟೋತ್ತರವನ್ನು, ಮಹಾಲಕ್ಷ್ಮಿ ಅಷ್ಟಕವನ್ನು ಪಠನೆ ಮಾಡುವುದು, ದೇವಿಯ ಶ್ಲೋಕವನ್ನು ಪಠನೆ ಮಾಡುವುದು, ದೇವಿ ದೇವತಾ ಕ್ಷೇತ್ರಗಳ ಸಂದರ್ಶನ, ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಏನಾದರೂ ಅಭಿಷೇಕಗಳು ಮಾಡೋದು, ಅದು ನಾಗರ ಸಂಸ್ಥಾನಗಳಲ್ಲಿ ನಾಗರಿಗೆ ಅಭಿಷೇಕ ಅರ್ಚನೆಗಳು ಮಾಡೋದು ಇತ್ಯಾದಿ ಮಾಡ್ಬೋದಾಗಿದೆ. ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಹೇಳ್ಕೊಳ್ಬೋದು. ಅಥವಾ ದಾನ ಧರ್ಮದ ಮಾರ್ಗ ಮೂಲಕ ಯಾವುದೇ ರೀತಿಯ ದಾನ ಧರ್ಮಗಳನ್ನು ಸಹ ಮಾಡ್ಬೋದಾಗಿದೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಅಪರೂಪದಲ್ಲಿ ಅಪರೂಪವಾದಂಥ ಯೋಗವು ಈ ತಿಂಗಳಲ್ಲಿ ಬರ್ತಾಯಿದೆ. ಅದನ್ನು ಚೆನ್ನಾಗಿ ಒಂದು ಒಳ್ಳೆಯ ಭಾವನೆಯಿಂದ, ಸದ್ಭಾವನೆಯಿಂದ ಸದುಪಯೋಗಪಡಿಸಿಕೊಳ್ಳಿ. ಜೊತೆಗೆ ಕಾರ್ಯಪ್ರವೃತ್ತರಾದರೆ ಖಂಡಿತ ನಿಮಗೆ ಹಿಂದೆಗಿಂತ ಹೆಚ್ಚಿನ ಒಂದು ಉತ್ತಮ ಫಲವು, ಶುಭವು, ಸುಖವು ಸಿಗಲಿದೆ. ಮದುವೆಯ ವಿಚಾರ ಇರ್ಬೋದು, ಉದ್ಯೋಗದ ವಿಚಾರ ಇರ್ಬೋದು, ಹಣಕಾಸಿನ ವಿಚಾರ ಇರ್ಬೋದು, ಅಥವಾ ಮನೆಯ ವಿಚಾರ ಇರ್ಬೋದು, ಎಲ್ಲ ವಿಚಾರಕ್ಕೂ ಈಗ ಒಂದು ಸಕಾರಾತ್ಮಕವಾದ ಫಲಿತಾಂಶಗಳು ನಿಮಗೆ ಈ ತಿಂಗಳಲ್ಲಿ ಬರಲಿವೆ. ಅದನ್ನೆಲ್ಲ ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಭಗವಂತನ ಕೃಪೆಯಿಂದ, ನವಗ್ರಹಗಳ ಆಶೀರ್ವಾದ ನಿಮಗೆ ಈ ಫೆಬ್ರವರಿ ತಿಂಗಳಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ.
ಈ ವಾಹಿನಿಯನ್ನು ತಾವು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿದರೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಳಾನಿ ಭವಂತು.